ಏ, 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 ನಾನು ನಾನು ವರ್ತೂರ್ ವರ್ತೂರ್ ಸಂತೋಷ್ ಅವ್ರದ್ದು ಮಾಡ್ಲಾ ನಾನು?
ಮಾಡು ಮಾಡು.
ಮಾಡ್ಲಾ?
ಹಾ.
ಸೂಪರ್.
ಹಾ, ಮಾಡಿ ಮಾಡಿ.
ಇರು ಮಾಡ್ತೇನೆ, ಇರು. ಮಾಡ್ತೇನೆ ಮಾಡ್ತೇನೆ. ಕೇಳು ಕೇಳು, ನಿಮ್ಮ ಅಪ್ಪನ ದುಡ್ಡಲ್ಲಿ ಅದೊಂದು ಡೈಲಾಗ್ ಕೇಳು ಹೇಳ್ತೀನಿ.
ಸರ್, ಏನ್ ಸರ್ ಒಳ್ಳೊಳ್ಳೆ ದುಡ್ಡು ಒಳ್ಳೊಳ್ಳೆ ಒಡವೆ ಹಾಕೊಂಡ್ ಬಂದಿದ್ದೀರಾ ನೋಡಿ. ಜನ ನಿಮ್ಮ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತಾನೆ ನಾನಲ್ವಾ?
ಹೌದು ಸರ್, ನಾನು ಅಂತಾರ ನಿಮ್ಮ ಅಪ್ಪನ ದುಡ್ಡಲ್ಲಿ ಸೋಕಿ ಮಾಡ್ತೀಯ ಅಂತ. ಹೌದು, ನಮ್ಮ ಅಪ್ಪನಕ ನಾನು ಹುಟ್ಟಿರೋದು, ಬೇರೆ ಯಾರಾದ್ರೂ ಹುಟ್ಟಿದ್ರು ಬಂದು ಸೋಕಿ ಮಾಡ್ಲಿ ನಮ್ಮ ಅಪ್ಪನ ದುಡ್ಡಲ್ಲಿ. ಸರ್ ಸೂಪರ್ ಸೂಪರ್, ಚೆನ್ನಾಗಿ ಮಾಡಿದೆ ಸರ್. ಸೂಪರ್ ಸರ್, ನೀವ್ ಯಾರ್ದು
ಸೂಪರ್ ಸರ್, ಸಖತ್ತ ಮಾಡ್ತೀರಾ ಸರ್.
ಏನ್ ಏನ್ ಆಡಿಷನ್ ಮಾಡ್ತೀಯ ನೀನು ಲೇ?
ಮಾಡ್ತೀರಿ ಸರ್ ಮತ್ತೆ? ಯಾಕೆ ಸರ್?
ನೀನೇ ಮಿಮಿಕ್ರಿ ಮಾಡ್ಕೊಂಡ್ ಸಾಯ್ತಾ ಇದೆಯಲ್ಲ ಲೋಫರ್.
ಇನ್ನೇನೋ ಮಾಡಿಲ್ಲ, ನಾನು ಅವ್ನ್ ತಗೊಳಕ್ ಆಡಿಷನ್ ಬಂದಿದ್ದು ನನ್ನ ಮಕ್ಳ.
ಏಯ್, ಈ ಕುಡ್ಕೊಂಗ್ ಹೋಗಿ ಹೋಗಿ ಆಡಿಷನ್ ಮಾಡ್ತಾ ಇದ್ಯಾ? ಇರು ಒಂದ್ ನಿಮಿಷ. ಕುಡ್ಕ ಅಲ್ವಪ್ಪ ನೀವು? ಓ ಸಾರಿ, ಮದ್ಯಪಾನ ಪ್ರಿಯ ಸರ್.
ಹುಡ್ಕಲ್ಲ. ಎಸ್. ಹಾ,
Ninety plus ninety plus ninety ಎಷ್ಟು ಸರ್?
ಎರಡು ಕ್ವಾರ್ಟ್ರು. ನೈಂಟಿ ಪ್ಲಸ್ ನೈಂಟಿ ಒಂದು ಕ್ವಾರ್ಟ್ರು, ನೈಂಟಿ ಪ್ಲಸ್ ನೈಂಟಿ ಒಂದು ಕ್ವಾರ್ಟ್ರು, ಪ್ಲಸ್ ಟೂ ಎರಡು ಕ್ವಾರ್ಟ್ರು.
ಅಯ್ಯೋ,
ಇವರಪ್ಪ ಅವ
ಆ ಇವ್ರಪ್ಪ ಅವ ದೇಶಾಂತರ ಹೊಂಟೋದ್ರಿ ಇವಳು ರೀಲ್ಸ್ ನೋಡಕ್ ಆಗ್ಲಾರ್ದೆ.
ಸರ್, ನಾವ್ ಎಣ್ಣೆ ಹೊಡಿಯೋದ್ ಬಿಡು ಅಂತೀವಿ, ಬಿಡಕ್ಕಿಲ್ಲ ಸರ್.
ನೋಡ, ಎಣ್ಣೆ ಸುದ್ದಿ ನನ್ನ ಹತ್ರ ಮಾತಾಡ, ನಾನ್ ಸತ್ರು ಬಿಡಲ್ಲ.
ಸಾಯಿ ಹೋಗ.
ಏ, ನಾನು ಸಿನಿಮಾ ಆಡಿಷನ್ ಮಾಡ್ತಿದ್ದೀನಿ, ನೀವ್ ಯಾಕ್ರಮ್ಮ ಬಂದ್ರಿ ಇಲ್ಲಿಗೆ?
ಏ ಯಾವ ಸಿನಿಮಾ ಸರ್? ಜೀವನಕ್ಕಿಂತ ದೊಡ್ಡ ಸಿನಿಮಾನೇ ಸರ್ ಇದು.
ಏಯ್ ಏಯ್ ಏ ಕುತ್ಕೊಳ್ಳಲ್ಲ, ಏನ ಆಡಿಷನ್ ಮಾಡ್ತಾ ಇದ್ಯಾ?
ಸಿನಿಮಾ ಸಿನಿಮಾ
ಏ, ಅವನೊಬ್ಬ ದೊಡ್ಡ ಕುಡ್ಕ ಬೇರೆ ಅವನು.
ಏ ಕುಡ್ಕನ್ನ ಹೇ ಮದ್ಯಪಾನ ಪ್ರಿಯರು ಅಂತ ಹೇಳು.
ಆ ಏನ?
ಕೇಳಿಸ್ಕೋ, ನಾವ್ಯಾರು ಮದ್ಯಪಾನ ಪ್ರಿಯರು, ಅದಕ್ಕೆ ಮಧ್ಯಾಹ್ನಕ್ಕೆ ಕುಡಿತೀವಿ ನಾವು.
ಥೂ, ಥೂ, ನೀನ್ ಹೋಗ್ತಿ.
ಸರ್ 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 ಸರ್, ನಿಮ್ಮ ಹೆಸರೇನ್ ಸರ್?
ಹಾ ಹೇಳಿ ಸರ್. ವಿನೋದ್ ಗೊಬ್ರಗಾಲ ಅಲಿಯಾಸ್ ಗೊಬ್ರ.
ಗೊಬ್ಬರ ಸರ್. ನೀವು ತಿಪ್ಪೆ ಗೊಬ್ಬರನೇ ಇತ್ತು ನಮ್ಮನೆ ಹಿಂದ್ಗಡೆ ಇತ್ತಲ್ಲ ಆ ಗೊಬ್ಬರ ಸರ್. ಹಾ
ಇಲ್ಲಪ್ಪ, ನಿನ್ ಮಗ ಬಂದ್ ಬೆಳಿಗ್ಗೆ ಹೊತ್ತು ಮಾಡ್ತಾನಲ್ಲ ಆ ಗೊಬ್ರ. ಮಗ ಕೆಚ್ಚಾಕ್ಬಿಡ್ತೀನಿ.
ಸರ್ ಸರ್, ನನ್ಗೊಬ್ರು ಗೊತ್ತಿದ್ದಾರೆ ಸರ್, ಅವ್ರು ಆಡಿಷನ್ ಕೊಡ್ತಾರೆ
ಸರ್
ಹಾ,
ಯಾರು ಯಾರು ಯಾರು?
ಸರ್. ಬನ್ನಿ ಸರ್,
ಯಾರು ಯಾರು
ಏ ಯಾರಮ್ಮ?
ಬನ್ನಿ.
ಯಾರು
ಇವರಿಬ್ರು
ಏ
ಯಾರಿಬ್ರು?
ಅವರಿಬ್ರು.
ಹಿಂಗೆ ಸರ್, ರಾತ್ರಿ ಹೊತ್ತಲ್ದ ಹೊತ್ತಲ್ಲಿ ಹಿಂಗ್ ಕಾಮಿಡಿ ಮಾಡ್ಬಿಡ್ತಾಳೆ ಸರ್.
ಆ ಈ ಆನೆಗಳ ಆಡಿಷನ್ ಕೊಡ್ತಾವ?
ಹ್ಞೂ ಸರ್.
ಸರ್ ನೀವು ಹಿಂಗ್ ಕುಡ್ಕೊಂಡ್ ತಿರ್ಕೊಂಡ್ ಆರಾಮಾಗಿರಿ ಸರ್.
ಹಾ, ಸೂಪರ್.
ಮದ್ವೆ ಮಾತ್ರ ಆಗ್ಬೇಡಿ ಸರ್.
ಯಾಕೆ
ಸರ್ ಇವ್ ಮದ್ವೆ ಮನೇಲಿ ಅಕ್ಷತೆ ಕಾಳ್ ಹಿಂಗ
ಯಾಕೋ?
ಹಾ,
ಹರ್ಯಾರಿ ಹರ್ಯಾರಿ ಹೋಗಿದ್ದಾರೆ. ಯಾಕೆ ಹೇಳಿ ಸರ್?
ಯಾಕೆ
ಯಾಕೆ?
ಸಾಯಿ ನನ್ನ ಮಗನ, ಸಾಯಿ ನನ್ನ ಮಗನ ಅಂತಿರ್ತಾರೆ ಸರ್.
ಸರ್? ನಿಮ್ದಿರ್ಲಿ ಸರ್, ಮದ್ವೆ ಅಂದ ತಕ್ಷಣ ನೆನಪಾಯ್ತು ಸರ್. ಸರ್ ಹನಿಮೂನಿಗೆ ಎಷ್ಟು ಜನ ಹೋಗ್ತಾರೆ ಸರ್?
ಇಬ್ರೇ ಸರ್.
ಇಬ್ರಲ್ವಾ?
ಹಾ
ನಾವು ಮೂವತ್ತೊಂದ್ ಜನ ಮಿನಿ ಬಸ್ ಮಾಡ್ಕೊಂಡು ಹೋಗಿದ್ವಿ ಸರ್. ಅದ್ರಲ್ಲಿ ಬೇರೆ ನನ್ನ ಹೆಂಡತಿ ತಮ್ಮ ಮಧುಚಂದ್ರ ಯಾತ್ರೆ ಅಂತ ಬ್ಯಾನರ್ ಬೇರೆ ಹಾಕ್ಸಿದ್ದ.
ಹಾ
ಹಾ,
ಅದು ಮಧುಚಂದ್ರ ಯಾತ್ರೆ ಆಗ್ಲಿಲ್ಲ ಸರ್, ಬಳ್ಳಾರಿ ದುರ್ಗಮ್ಮನ ಜಾತ್ರೆ ಆಗ್ಬಿಡ್ತು ಸರ್.
ಹಾ
ಏ ನೀನ್ ಹನಿಮೂನ್ಗೆ ಹೋಗಿದ್ದಿಲ್ಲ, ಹಂಪಿ ಉತ್ಸವಕ್ಕೆ ಹೋಗಿದ್ದ?
ಹಂಗಾಗ್ಬಿಡ್ತು ಪರಿಸ್ಥಿತಿ. ಲೇ, ನಮ್ಮ ಮನೆ ಪರ್ಸನಲ್ ಮ್ಯಾಟರ್ ಎಲ್ಲ ಬರ್ತಿದೆ, ನೀವ್ ಆಚೆ ಹೋಗೋಣ, ಆಡಿಷನ್ ಹೋಗ್ಬೇಕು.
ಅಯ್ಯೋ. ಇನ್ನ ಇನ್ನೊಂದು ಇನ್ನೊಂದು ವಿಷಯ ಕೇಳಿ.
ಏನು?
ಏನ?
ಈ ಗಂಡರ್ಗೆ ಹೆಂಡ್ತಿರು I love you to ಅಂದ್ರೆ ಗಂಡದಿರ್ ಯಾಕೆ ಖುಷಿ ಪಡ್ತೀರ ಗೊತ್ತಾ?
ಹ್ಮ್.
ಯಾಕೆ?
ಒಂದಿಲ್ಲ ಅಂದ್ರೆ ಇನ್ನೊಂದಿರುತ್ತೆ ಅಂತ.
ಏ ಏನ?
I love you too.
I love you too.
ಕುಡ್ಕ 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 ನನ್ ಮಗ ಮಾತಾಡ್.
ಏ
ಏಯ್
ಓ, ಮದ್ಯಪಾನ ಪ್ರಿಯ.
ಎಸ್.
ನನ್ ಫ್ರೆಂಡ್ ಒಬ್ರು ಇದಾರೆ, ಅವ್ರು ಆಡಿಷನ್ ಕೊಡ್ತಾ ಇದಾರೆ
ಎಲ್ಲಮ್ಮ ಆವಾಗಿಂದ ಆಡಿಷನ್ ಅಂದಿ, ಎಲ್ಲಿ ಬರ್ತಾನೆ ನಿಮ್ ಫ್ರೆಂಡು?
ಸರ್. ಅವ್ರು ಹೀರೋ ಹೀರೋ ಬರ್ತಾ ಇದಾರೆ ಸರ್.
ಓ ಬಹುಮುಖ ಪ್ರತಿಭೆ, ಬನ್ನಿ.
ಸಾರ್ ಹೀರೋ ಅಲ್ಲ ಸಾರ್.
ಸರ್ ಆಡಿಷನ್ ಮಾಡ್ತಾ ಇದೀರಂತಲ್ಲ ಸರ್?
ನಾನೇ ತಗೊಂತಾ ಇರೋದಪ್ಪ.
ಓಯ್ ಸರ್, ನಾನು ನಾನು ಆಡಿಷನ್ ಕೊಡ್ತೀನಿ ಸರ್.
ಇಲ್ಲ, ಏ ನೀನು ಆಡಿಷನ್ ಕೊಡ್ತೀಯಾ?
ಹಾ
ಹಾ ಆಡಿಸನ್
ಆ
ಏನ್
ಹಾ
ಸರ್,
ಏ- ಏನ್ ಏನ್ ಏನೇನ್ ಮಾಡ್ತೀಯ ನೀನು?
ಸರ್, ಮಿಮಿಕ್ರಿ ಮಾಡ್ತೀನಿ ಸರ್.
ಏ ಮಿಮಿಕ್ರಿ ಮಾಡ್ತೀಯಾ?
ಹಾ ಸರ್.
ಏ ಯಾರ್ದ್ ಮಾಡ್ತೀರಿ?
ಸರ್, ಸಾಯಿ ಕುಮಾರ್ ಅವ್ರ ಜೊತೆ ಶಿವಣ್ಣ ಅವ್ರು ಮಾತಾಡಿದ್ರೆ ಹೆಂಗಿರುತ್ತೆ ಅಂತ ಮಿಮಿಕ್ರಿ ಮಾಡ್ತೀನಿ ಸರ್.
ಹಾ, ಓ ಹಂಗ್ ಮಿಮಿಕ್ರಿ ಮಾಡ್ತೀಯಾ
ಅಯ್ಯೋ ಸಾಯಿ ಕುಮಾರ್ ಸಾರ್, ಸಾಯಿ ಕುಮಾರ್ ಫ್ಯಾನ್ಸ್ ಅವ್ರು ಮಾಡಿ ಸರ್, ಮಾಡಿ ಸರ್.
ಸರ್ ಮಾಡ್ತೀನಿ, ಮಾಡ್ಲಾ ಸರ್?
ಸರ್? ಮಾಡಪ್ಪ ಮಾಡಪ್ಪ, ಆಯ್ತು.
ಏ ಇವಳೆ, ಏ ಇವಳೆ,
ತಗದ.
ಕಾಣಿಸುವ ಮೂರು ಸಿಂಹಗಳು ನ್ಯಾಯ ನೀತಿ ಧರ್ಮದ ಪ್ರತಿರೂಪ. ಕಾಣಿಸ್ತಿರೋ ನಾಲ್ಕನೇ ಸಿಂಹನೇ ಈ ಪೊಲೆ ಸರ್.
ಸೂಪರ್ ಸೂಪರ್, ಸಖತ್ತಾಗಿತ್ತು, ಸೂಪರ್ ಸಖತ್ತಾಗಿತ್ತು.
ಹಂಗೇನೆ ಸರ್.
ಹಾ ಹಾ ಸರ್,
ಇವಾಗ ಸಾಯಿ ಕುಮಾರ್ ಅವರು ಶಿವಣ್ಣ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಹೆಂಗಿರುತ್ತೆ ಅಂತ ಸರ್.
ಹಾ ಮಾಡು ಮಾಡು ಮಾಡು.
ಏನ್ ಶಿವಣ್ಣ, ಇಷ್ಟು ವರ್ಷ ಆಗಿದ್ರು ನೂರ ಇಪ್ಪತ್ತೈದು ಸಿನಿಮಾ ಮಾಡಿದ್ರು, ಇಷ್ಟು ಎನರ್ಜೆಟಿಕ್ ಆಗಿರ್ತಿರಲ್ಲ ಹೆಂಗೆ ಅಂತ ಸಾಯಿ ಕುಮಾರ್ ಅವ್ರು ಕೇಳ್ತಾರೆ.
ಹೌದು.
ಅದಕ್ಕೆ ಶಿವಣ್ಣ ಅವರು
ಏ ಮಿಮಿಕ್ರಿ ಎಲ್ಲೋ ಮಾಡಿದ್ರು ಹೆಂಗೆ?
ಅಲ್ಲಿ ಮಾಡಿದ್ರಲ್ಲ ಸರ್ ಶಿವಣ್ಣ, ಅವು ಅಂದ್ರಲ್ಲ ಅವರೇ ಶಿವಣ್ಣ
ಹಾ
ಯಾವನ್ ಇವನು? ಅವು ಅಂದ್ರಂತ ಅಷ್ಟೇ ಶಿವರಾಜ್.
ಸರ್.
ಹಾ
ಸಾಯಿ ಕುಮಾರ್ ಅವ್ರ ಜೊತೆ ಯಶ್ ಅವ್ರು ಮಾತಾಡಿದ್ರೆ ಹೆಂಗಿರುತ್ತೆ ಅಂತ ಸರ್.
ಹಾ, ಎಷ್ಟವ್ರು?
ಹಾ
ಏ ರಾಕಿ ಬಾಯ್ ಫ್ಯಾನ್ಸ್ ಎಷ್ಟು ಜನ ಇದೀರ ಅಲ್ಲಿ?
ಯಶು
ರಾಕಿ ಬಾಯ್ ನೋಡ ಅಲ್ಲೆಲ್ಲ ಇದಾರೆ.
ನೋಡಿ ಸರ್,
ನಾನು
ಹಾ ಹೇಳು.
ಏನ್ ಯಶ್ ಅವ್ರೆ, ಕೆ ಜಿ ಎಫ್ ಸಿನಿಮಾನ ಆ ತರ ಮಾಡಿದ್ರಲ್ಲ ಸೂಪರ್, ಜನ ಎಲ್ಲ ಎತ್ತು ಸಿಳ್ಳೆ ಹೊಡಿತಾರೆ ಅಂತ ಸಾಯಿ ಕುಮಾರ್ ಅವ್ರು ಹೇಳಿದಕ್ಕೆ
ಇದ್ದೀನಿ ಫ್ಯಾನು.
ಹೌದು ಹೌದು, ಯಶ್ ಅವ್ರು ಏನ್ ಹೇಳ್ತಾರೆ?
ಯಶ್ ಅವರು ಹ್ಮ್ ಅಂದ್ರು
ಹಾ
ಏನ
ಹಾ, ಯಶ್ ಅವ್ರದ್ದು ಮಿಮಿಕ್ರಿ ಮಾಡು ಅಂದ್ರಂತೆ.
ಸರ್. ಮಾಡಿದ್ರಲ್ಲ ಸರ್,
ಎಲ್ಲಿ ಮಾಡಿದ್ರು?
ಏನಂತ?
ಹ್ಮ್ ಅಂದ್ರಲ್ಲ ಅವರೇ ಯಶ್ ಅವರು.
ಹ್ಞೂ ಅಂದವ್ರು.
ಇವ್ನು ಯಾವನ್ರಿ ಇವನು? ಇನ್ಯಾರ್ದು ಮಾಡ್ತೀಯ?
ಸರ್, ಸಾಯಿ ಕುಮಾರ್ ಅವ್ರ ಜೊತೆ ರಮ್ಯಾ ಮಾತಾಡಿದ್ರೆ ಹೆಂಗಿರುತ್ತೆ?
ಹಾ, ಪಕ್ಕ ಪಕ್ಕ ಮಾಡ್ಬೇಕು.
ಪಕ್ಕ ಮಾಡ್ತೀನಿ ಸರ್.
ಮಾಡಲೆ ಮಾಡಲೆ
ಏ ರಮ್ಯ ಮೇಡಮ್ ಫ್ಯಾನ್ಸ್ ಎಲ್ಲ ಓನೆ.
ಏನ್ ರಮ್ಯಾ ಅವ್ರೆ ಸರ್, ಅವ್ರಿಗೆಲ್ಲ ನನ್ನಂತ ಯುವಕರೇ ಸರ್ ಫ್ಯಾನ್ಸು.
ಆ ಓ
ಹಾ
ಮಾಡು
ಮಾಡಿ ಮಾಡಿ ಮಾಡಿ
ಸರ್,
ಮಾಡು.
ಮಾಡಿ.
ಏನ್ ರಮ್ಯಾ ಅವ್ರೆ, ಸುಮಾರು ದಿನ ಆದ್ಮೇಲೆ ಇಂಡಸ್ಟ್ರಿಗೆ ಮತ್ತೆ ಕಾಲಿಟ್ಟಿದ್ರ, ಹೇಗ ಅನ್ನಿಸ್ತಾ ಇದೆ ಅಂದಿದ್ದಕ್ಕೆ
ಹಾ ಹಾ
ಹಾ, ಯಾಕೆ ಮಾತಾಡಲ್ಲ?
ರಮ್ಯಾ ಅವ್ರು ಮಾತಾಡಲ್ಲ ಸರ್. ಯಾಕೆಂದ್ರೆ ಅವತ್ತು ಅವ್ರು ಮೌನ ವ್ರತ ಸರ್.
ಏ, ಈ ಮಿಮಿಕ್ರಿ ಎಲ್ಲಿ ಬಂತಲ್ಲ ರಮ್ಯಾ ಅವ್ರದ್ದು?
ಮೌನ ವ್ರತ ಆದ್ಮೇಲೆ ಏನ್ ನಿಮ್ಮ ಅಪ್ಪನ್ ಮಾತಾಡ್ತಾನ?
ಹಾ
ಏಯ್ ಸರ್, ಇವನ್ ಯಾವ ಸಿಮೆ ಜೊಲ್ ನನ್ ಮಗ ಸರ್ ಇವನು.
ಏಯ್
ಆ
ಇವನು ಈ ಮುಸುಡಿಗೆ ಇವಳು ಸಿಕ್ಕಿದ್ದೆ ದೊಡ್ಡ ಮಾತು ಸರ್.
ಏಯ್
ಏಯ್ ನಾನ್ ಮಾಡ್ತೀನಿ ನೋಡಿ ಸರ್ ಮಿಮಿಕ್ರಿ ಈಗ.
ಮಾಡ ಮಾಡಪ್ಪ, ಆಯ್ತು. ನೀನ್ ಯಾರು ಮಾಡ್ತೀಯಾ?
ಕಿಶೋರ್ ಸರ್ದು, ದುರ್ಯಾ ಕಿಶೋರ್ ಸರ್ದು ನೋಡಿ ಕಲ್ಕೊಳ್ಳ.
ಕಿಶೋರ್ ಸರ್ದು ಮಾಡು ಮಾಡು ಮಾಡು.
ಜೋಡಿ ಕೊಲೆ ಮಾಡಿದ್ರೆ ಈ ರೇಂಜಲ್ಲಿ ನಿದ್ದೆ ಬರುತ್ತಾ?
ಹಾ
ಕೊಲೆ ಮಾಡಿದ್ರೆ ಮಲ್ಗೋ ಜಾಗ ಏನಾಯ್ತು? ಎಲ್ಲಾದ್ರೂ ಒಣ ಸೊಪ್ಪು ಮಾರ್ಕೊಂಡಿದ್ರೆ ಬದುಕೋತೀಯ, ಇಲ್ಲಾಂದ್ರೆ ಅನಾಚವಾಗಿ ಹೋಯ್ತೀಯ.
ಏ ಏ Super super.
ಏ.
ಏ ಏ ಏ ನಾನು ನಾನು ವರ್ತೂರ್ ವರ್ತೂರ್ ಸಂತೋಷ್ ಅವ್ರದ್ದು ಮಾಡ್ಲಾ? ನಾನು ಮಾಡ್ಲಾ?
ಹ್ಮ್, ಮಾಡು ಮಾಡು. ಹಾ,
ಹಾ ಮಾಡಿ ಮಾಡಿ.
ಇರು, ಮಾಡ್ತೇನೆ, ಇರು. ಮಾಡ್ತೇನೆ ಮಾಡ್ತೇನೆ. ಕೇಳು ಕೇಳು, ನಿಮ್ಮ ಅಪ್ಪನ ದುಡ್ಡಲ್ಲಿ ಅದೊಂದು ಡೈಲಾಗ್ ಕೇಳಿ ಹೇಳ್ತೀನಿ.
ಸರ್ ಏನ್ ಸರ್ ಒಳ್ಳೊಳ್ಳೆ ದುಡ್ಡು ಒಳ್ಳೊಳ್ಳೆ ಒಡವೆ ಹಾಕೊಂಡ್ ಬಂದಿದ್ದೀರಾ ನೋಡಿ ಜನ ನಿಮ್ಮ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತಾನೆ ನಾನಲ್ವಾ?
ಹಾ. ಹೌದು ಸರ್, ನಾನು ಅಂತಾರ ನಿಮ್ಮ ಅಪ್ಪನ ದುಡ್ಡಲ್ಲಿ ಸೋಕಿ ಮಾಡ್ತೀಯ ಅಂತ. ಹೌದು, ನಮ್ಮ ಅಪ್ಪನಕ ನಾನು ಹುಟ್ಟಿರೋದು, ಬೇರೆ ಯಾರಾದ್ರೂ ಹುಟ್ಟಿದ್ರು ಬಂದು ಸೋಕಿ ಮಾಡ್ಲಿ ನಮ್ಮ ಅಪ್ಪನ ದುಡ್ಡಲ್ಲಿ. ಸರ್ ಸೂಪರ್ ಸೂಪರ್, ಚೆನ್ನಾಗ್ ಮಾಡಿದೆ ಸರ್. ಸೂಪರ್ ಸರ್.
ಸೂಪರ್ ಸರ್, ಸಖತ್ತ ಮಾಡ್ತೀರ ಸರ್.
ನೀವ್ ಯಾರ್ದು ಮಾಡ್ತೀರಿ ಸರ್ ಮತ್ತೆ?
ಏನ್ ಏನ್ ಆಡಿಷನ್ ಮಾಡ್ತೀಯ ನೀನು ಲೇ?
ಯಾಕೆ ಸರ್?
ನೀನೇ ಮಿಮಿಕ್ರಿ ಮಾಡ್ಕೊಂಡ್ ಸಾಯ್ತಾ ಇದೆಯಲ್ಲ ಲೋಫರ್.
ಇನ್ನೇನೋ ಮಾಡಿಲ್ಲ, ನಾನು ಅವ್ನ್ ತಗೊಳಕ್ ಆಡಿಷನ್ ಬಂದಿದ್ದು ನನ್ನ ಮಕ್ಳ.
ಏಯ್, ಈ ಕುಡ್ಕೊಂಗ್ ಹೋಗಿ ಹೋಗಿ ಆಡಿಷನ್ ಮಾಡ್ತಾ ಇದ್ದೆ. ಇರು ಒಂದ್ ನಿಮಿಷ. ಕುಡ್ಕ ಅಲ್ವಪ್ಪ ನೀವು? ಓ ಸಾರಿ, ಮದ್ಯಪಾನ ಪ್ರಿಯ ಸರ್.
ಹುಡ್ಕಲ್ಲ. ಎಸ್. ಹಾ.